ಓಹೋ, ಅದೇ ಮತ್ತೆ ನಿಂಗೆ ಭಾವ ಕೊಡೋ ದುಡ್ಡು ಈಸಿಯಾಗಿ ಖರ್ಚು ಮಾಡ್ಬೋದು, ತವ್ರ ಮನೆಯಿಂದ ಕೊಡೋ ದುಡ್ಡು ಈಸಿಯಾಗಿ ಖರ್ಚು ಉಳಿತಾಯ ಇದೆ, ಖರ್ಚು ಮಾಡ್ಬೋದು ಅಂತನಾ?
ಹಾಂ, ಅದಾದ್ಮೇಲೆ ನೀವು ಗೊಣಗ್ತೀರಾ ಇಬ್ರು. ಹಾಂ ಹಾಂ, ಅದು ಬಿಡಿ, ಅದು ಟೂ ಶಾರ್ಟಲ್ಲಿ ಆಗುತ್ತೆ. ಅದು ಗೊಣಗೋದು ಟೂ ಶಾರ್ಟಲ್ಲಿ. ಅದು ಇವಾಗ ಬೇಡ, ಗೊಣಗಿದ್ರಿ. ಅದಾದ್ಮೇಲೆ ಹಾಂ ಅದಾದ್ಮೇಲೆ ನೀವು ಬೆಂಕಿ ಮನೆ ಖರ್ಚಿಗೆ ಅಂತ ಐದು ಸಾವಿರ ಸಾಕು, ಉಳಿದಿರೋದನ್ನ ನೀನು ಇಟ್ಕೊ.
ಉಳಿದಿರೋದನ್ನ ನೀನು ಇಟ್ಕೊ.
ಬೆಬ್ಬೆ, ನಂಗೆ ಬೇಡ, ನೀವೇ ಇಟ್ಕೊಳ್ಳಿ. ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ, ನಿಮಿಷ. ಫಸ್ಟ್ ನೀವೇ ಇಟ್ಕೊಳ್ಳಿ.
ಅಣ್ಣ, ನೀನು ಹೊರಗೆ ಹೋಗೋನು, ಖರ್ಚಿಗೆ ಬೇಕಾಗುತ್ತೆ, ನೀನು ಇಟ್ಕೋ.
ಹಾಂ, ನೋಡ್ತೆ. ಹಾಂ, ಅದು ಅದು ಎಮೋಷನಲ್. ಹತ್ತು ರೂಪಾಯಿ ಸಾಕಾ?
ಹತ್ತು ರೂಪಾಯಿ ಸಾಕಾ ದಿನ?
ಹಾಂ ಹಾಂ ಅಂತೀರಾ. ಅದಾದ್ಮೇಲೆ ನೀವು ರೀ
ರೀ, ಇನ್ಮೇಲೆ ವೆಂಕಿಗೆ ಕೆಲ್ಸಕ್ಕೆ ಬಾರದೆ ಇರೋನೆ, ದುಡಿಯೋಕ್ ಹೋಗದೆ ಇರೋನೆ ಅಂತೆಲ್ಲ ಹಂಗಿಸ್ಬೇಡಿ. ಈಗ ಅವನು ಎಲ್ಲರ ತರ ಕೆಲ್ಸಕ್ಕೆ ಹೋಗ್ತಿದ್ದಾನೆ, ನೆನ್ಪಿಟ್ಕೊಳ್ಳಿ.
ಏಯ್, ನಾನು ಹಾಗೆಲ್ಲ ಹೇಳಿದ್ದಕ್ಕೆ
ಇಬ್ರು ಇಲ್ಲೋಡಿ, ಇಬ್ರು ಟರ್ನ್ ಆಗ್ತೀರಲ್ಲ, ಸ್ವಲ್ಪ ಹಿಂಗೆ ಹಾಕಿ ಅಲ್ಲೇ ಟರ್ನ್. ಹಾಂ.
ಹಾ.
ನಾನು ಹಾಗೆಲ್ಲ ಹೇಳಿದ್ದಕ್ಕೆ ಒಂದು ದುಡಿಯೋಕೆ ಶುರು ಮಾಡಿದ್ದು. ಬರೀ ಹೊಗಳ್ತಾನೆ ಇದ್ದಿದ್ರೆ ಅವ್ನು ಜೀವನದಲ್ಲಿ ಉದ್ಧಾರ ಆಗ್ತಿರ್ಲಿಲ್ಲ. ನಾನು ಅವನಿಗೆ ಬೈದಿದ್ದಲ್ಲ, ದುಡಿಯೋದಕ್ಕೆ ಮೋಟಿವೇಶನ್ ಕೊಟ್ಟಿದ್ದೆ, ಅರ್ಥ ಮಾಡ್ಕೊಳ್ಳಿ.
ಆರ್ ಪಿ?
ಹಾಂ, ಹೋದ್ರು ಅವ್ರು ಹಂಗೆ. ಹಾಂ, ಹೋದ್ರು. ಅದಾದ್ಮೇಲೆ ಹಾಂ ಹೊಡ್ಕೊಂಡ್ರೆ, ಅದಾದ್ಮೇಲೆ ಬೆಂಕಿ ಭುಜ ಮುಟ್ಟಿದ್ರಿ ಬೆಂಕಿ.
ಅವ್ರ ಮಾತನ್ನ ನೀನ್ ತಲೆ ತಲೆಗೆ ಹಾಕೋಬೇಡ. ನೀನ್ ದುಡಿತಾ ಇರೋದು ನಂಗೆ ತುಂಬಾ ಖುಷಿಯಾಗಿದೆ. ಈ ಮನೆಗೂ ಒಳ್ಳೇದಾಗುತ್ತೆ.
ರೇ ಆರ್ ಪಿ, ಅವ್ರಿಗೆ ಟರ್ನ್ ಮಾಡ್ದ ಹಂಗೆ ತಗೋ, ಅವ್ರು ಪ್ಯಾನ್ ಮಾಡಿ. ಹಾಂ, ಅದಾದ್ಮೇಲೆ ಹಾಂ ಅದಾದ್ಮೇಲೆ ಇವ್ರಿಗೆ ದಬ್ಬೆ ಅಜ್ಜಿಗೆ ಗೋಡಂಬಿ ದ್ರಾಕ್ಷಿ.
ಅಭಿ.
ಹಾಂ, ಇವ್ರಿಗೆ ಇವ್ರಿಗೆ
ಏನು ಆರ್ ಪಿ.
ಹಾಂ.
ಓಕೆನಾ?
ಹಾಂ, ಆಯ್ತು. ಹಾಂ, ಆಯ್ತು ಅಂತ ಕರೀತಾರೆ.
ಬಾಯ್.
ಬೆಂಕಿ ಬಾಯ್ಲಿ ಅಂತ. ಹಾಂ, ಕರಿತಿದ್ರೆ ಹೋಗು.
ಕೇಬಲ್ ಚೇಂಜ್ ಮಾಡ್ಬೋದಾಗುತ್ತೆ.
ಹಾ, ಅಷ್ಟು ಓಕೆನಾ?
ಇಲ್ಲೇ ಒಂದು
ಟೇಕ್ ಮಾಡೋಣ, ಇನ್ನೊಂದು ಮಾನಿಟರ್ ಮಾಡೋಣ.
ಇದೊಂದು
ಟೇಕ್. ಅವರೆಲ್ಲ ಆಗೋಯ್ತು. ಕ್ಲೋಸಪ್ ಅಲ್ಲಿ ಟೇಕ್ ರೋಲ್. ಎಲ್ಲರದ್ದು ಆಗೋಯ್ತು ಕ್ಲೋಸಪ್.
ಹೌದು ಸರ್, ವೆಂಕಿ ಜೊತೆ ಮಾತಾಡೋ ಡೈಲಾಗು ಸ್ವಲ್ಪ ಅವ್ರಿಗೆ ಕೇಳಲ್ಲ, ಅವ್ರು
ಅಲ್ಲ, ನೀವು ಅಡ್ರೆಸ್ ಮಾಡಿ, ಅವನ್ನ ಭುಜ ಮುಟ್ ಕರೆದು ಮಾತಾಡ್ಸಿ. ರೋಲ್ ರೋಲ್.
ರೋಲಿಂಗ್. ಸಾಕು ಸಾಕು, ಜಾಸ್ತಿ ಹೋಗ್ಬೇಡ, ಹಿಂದೆ ಹೋಗ್ಬೇಡ, ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ರೋಲ್.
ಹ್ಮ್, ಅಷ್ಟೇ ಹೋಗು, ಇಲ್ಲಿಂದ ಹೋಗ್ಬೇಡ, ಯಾಕಂದ್ರೆ.
ರೋಲ್.
ರೋಲಿಂಗ್.
ಎಲ್ಲ ಖುಷಿಯಾಗಿದ್ದೀರಾ? ಟ್ರಾಲಿ.
ನಾನು ಇದ್ದೀನಿ.
ಹಾ, ಎಲ್ಲ ಇದ್ದೀರಾ? ಟ್ರಾಲಿ, ಆಕ್ಷನ್.
ಅಮ್ಮ, ಊಟ ಚೆನ್ನಾಗಿತ್ತು.
ಮತ್ತೆ ಅಡುಗೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಟ್ಟಿಗೆ ಕೂತಿದ್ರೆ ಒಟ್ಟಿಗೆ ಊಟ ಮಾಡ್ದಂಗೆ ಆಗಿರೋದು, ಇನ್ನೂ ಸಂತೋಷ ಆಗಿರೋದು ನಮಗೆ.
ಹಾಂ.
ಬನ್ನಿ. ಆ, ಅಲ್ಲ ವೆಂಕಿ, ಹಬ್ಬದ ದಿನಾನು ಕೆಲ್ಸಕ್ಕೆ ಹೋಗ್ಬೇಕಾ?
ಹಬ್ಬದ ದಿನಾನು ಕೆಲ್ಸಕ್ಕೆ ಹೋಗ್ಬೇಕಾ?
ಆ.
ಏನಣ್ಣ, ಏನಾಯ್ತು?
ಆ, Venky, cut please. One more, one more, one more, one more. ಅಲ್ಲಿಂದ ಫಸ್ಟಿಂದ ಒನ್ ಮೋರ್, ಫಸ್ಟಿಂದ ಒನ್ ಮೋರ್.
ಅವ್ರು ನಮಸ್ಕಾರ ಮಾಡೋದಿಲ್ವಾ? ನಾವು ಒಂದ್ಸಲ ತಗೊಂಡ್ವಿ.
ಆಮೇಲೆ ನಾನು ಅದನ್ನೇ
ಅದಾದ್ಮೇಲೆ ದುಡ್ಡು ಕೊಟ್ಮೇಲೆ ಆಶೀರ್ವಾದ ಮಾಡೋದು.
ಕೊಟ್ಮೇಲೆ.
ದುಡ್ಡು ಕೊಟ್ಮೇಲೆ.
But
Ready sir?
Roll.
Rolling rolling.
Roll. Roll.
Rolling sir.
Action.
ಹೋಳಿಗೆ ಚೆನ್ನಾಗಿತ್ತಮ್ಮ.
ಅತ್ತೆ, ಅಡುಗೆ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನೀವು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಇನ್ನೂ ಹೆಚ್ಚು ಸಂತೋಷ ಆಗಿರೋದು.
ಹಾಂ ಹಾಂ.
ಬನ್ನಿ. ಆ.
ಹಬ್ಬದ ದಿನಾನು ಕೆಲ್ಸಕ್ಕೆ ಹೋಗ್ಬೇಕಾ? ಅಣ್ಣ, ಏನಾಯ್ತು?
ಆ ವೀಣಮ್ಮ, ಕಟ್ ಪ್ಲೀಸ್. ಅಲ್ಲಿ ವೆಂಕಿ ಏನೋ ಗಿಫ್ಟ್ ತಂದಿರ್ಬೇಕು ನಿಂದೆ. ರೋಲ್. ಹಾ, ಹಬ್ಬದ ದಿನಾನು ಕೆಲ್ಸಕ್ಕೆ ಹೋಗ್ಬೇಕಾ? ಕ್ಯೂ ಕೊಡಿ ಮಾ.
ಅದಾದ್ಮೇಲೆ ನಾನಂದಲ್ಲ.
ಹೌದು, ರೋಲ್.
ಇವ್ರು ಏನು ಭಾವನಾ ಏನಾಯ್ತು ಅಂದಿಲ್ಲ.
ಹಾ, ರೋಲ್.
ರೋಲಿಂಗ್.
ಹಾ, ಆಕ್ಷನ್.
ಹಬ್ಬದ ದಿನಾನು ಕೆಲ್ಸಕ್ಕೆ ಹೋಗ್ಬೇಕಾ? ಅಣ್ಣ,
ಹಬ್ಬ ಅಂತ ಅಮ್ಮಂಗೆ ಗಿಫ್ಟ್ ತಂದಿದೀಯಾ, ಅದನ್ ಕೊಡಕ್ ಬಂದ್ಯಾ?
ವೆಂಕಿ, ಅವರು ಮಾತ್ರ ಹೇಗ್ ತರೋದಕ್ಕಾಗತ್ತೆ? ಹಬ್ಬದ ದಿನ ಬಂದಿದ್ದೀನಿ, ಮನೆ ಮಗಳು ನಾನು.
Cut please. ಚರಣ, ಅಮ್ಮ ಆ ಕಡೆ ಹಂಗೆ ಪ್ಯಾನ್ ರೈಟ್ ಮಾಡ್ಕೋ ಸ್ವಲ್ಪ, ಅದೆಲ್ಲ ಆ, ಅದ್ ಮಾಡ್ಕೋಬೇಕು. ಒನ್ ಮೋರ್, ಅರ್ಥ ಆಯ್ತಾ? Roll, one more.
ಎಲ್ಲಿಂದ?
ಅಲ್ಲಿಂದ ವೆಂಕ, ಇವರಿಂದ ವೀಣಾ ಮೇಡದ್ರಿಂದ ಗಿಫ್ಟ್ ತಂದಿದ್ಯಾ? ರೋಲ್. ಹಾ, ಇವ್ರನ್ನ ಇಟ್ಕೋ.
ಓಕೆನಾ?
ರೋಲ್. ಅವೆಲ್ಲ ಯೋಚನೆ ಮಾಡ್ಬೇಕು. ರೋಲ್.
ರೋಲಿಂಗ್.
ಹಾ ಅಣ್ಣ, ಏನಾಯ್ತು? ಕ್ಯೂ ಕೊಡಿಮ್ಮ ಭಾವನಮ್ಮ. ರೋಲ್, ಟ್ರಾಲಿ, ಆಕ್ಷನ್.
ಏನಾಯ್ತು? ಇವತ್ತು ಹಬ್ಬ ಅಲ್ವಾ, ಅಮ್ಮಂಗೆ ಗಿಫ್ಟ್ ತಂದಿದೀಯಾ, ಅದನ್ ಕೊಡಕ್ ಬಂದ್ಯಾ?
ವೆಂಕಿ, ಗಿಫ್ಟ್ ಅಂದ್ರೆ ಅಮ್ಮ ಮಾತ್ರ ಕೊಡ್ತೀಯಾ? ಈ ಮನೆ ಮಗಳು ನಾನು, ಹಬ್ಬದ ದಿನ ಬಂದಿದ್ದೀನಿ, ನನ್ಗೂ ಕೊಡ್ಬೇಕು.
ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ವೆಂಕಿ ಏನೋ ಹೇಳಕ್ ಹೊರಟಿದ್ದಾನೆ, ಏನು ಅಂತ ತಿಳ್ಕೊಳ್ಳಿ ವೆಂಕಿ.
ಕಟ್ ಪ್ಲೀಸ್. ಇವಾಗ ಅವ್ರ ಮೇಲೆ ಇಡು. ರೋಲ್, ಪ್ಯಾನ್ ರೈಟ್ ಮಾಡು.